NAYANA BHARGAVA NEWS ಮುಖ್ಯಾಂಶಗಳು. ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಗ್ರಾಮಸ್ಥರ ಆಗ್ರಹ. ಹಿರೇಮುರಾಳ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳ ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ಗ್ರಾಮ ಸಭೆ ನಡೆಯಿತು. ಸಭೆಯಲ್ಲಿ ಹಿರೇಮುರಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಗ್ರಾಮಸ್ಥರು ಸಭೆಯಲ್ಲಿ ತಮ್ಮ ಗ್ರಾಮಗಳಲ್ಲಿಯ ಮೂಲಭೂತ ಸೌಕರ್ಯ ಒದಗಿಸುವ ಕುರಿತು ಸುದೀರ್ಘ ಚರ್ಚೆ ನಡೆಸಿದರು. ಹನ್ನೆರಡು ಗಂಟೆಗೆ ಶುರುವಾದ ಸಭೆ ಮಧ್ಯಾಹ್ನ ಮೂರು ಮೂವತ್ತರವರೆಗೆ ನಡೆಯಿತು. ಸಭೆಯಲ್ಲಿ ಪಿಡಿಒ ಕೆಎಚ್ ಕುಂಬಾರ್ ಹಾಗೂ ಸಾಮಾಜಿಕ ಲೆಕ್ಕ ಪರಿಶೋಧಕ ಅಧಿಕಾರಿ ಚಿದಾನಂದ ಕೋಲಾರಿ ಸೇರಿದಂತೆ ಕೃಷಿ, ತೋಟಗಾರಿಕೆ, ಶಿಶು ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಗ್ರಾಮಸ್ಥರ ಪ್ರಶ್ನೆಗಳಿಗೆ ಉತ್ತರಿಸಿದರು. ಮುಖಂಡರುಗಳಾದ ಆದೇಶ್ ನಾಗರತಿ, ತಿಪ್ಪಣ್ಣ ದೊಡಮನಿ, ಅಪ್ಪು ದಣ್ಣೂರ್, ನಿಂಗಣ್ಣ ಜಾಲ್ವಾದಿ, ಬಸವರಾಜ್ ಜೈನಾಪುರ್, ಬಸವರಾಜ್ ಸರೂರ್ ಸೇರಿದಂತೆ ವಿವಿಧ ಗ್ರಾಮಗಳ ರೈತರು, ಮುಖಂಡರು ತಮ್ಮ ಗ್ರಾಮಗಳಲ್ಲಿಯ ಅಂಗನವಾಡಿಗಳಿಗೆ ಮೂಲಭೂತ ಸೌಕರ್ಯ, ಹೊಲದ ರಸ್ತೆ ಸುಧಾರಣೆ, ತೊಗರಿ ಬೆಳೆ ಹಾನಿಗೆ ಪರಿಹಾರ, ಮುಖ್ಯ ರಸ್ತೆಗಳ ಅಪೂರ್ಣ ಕಾಮಗಾರಿ ಪೂರ್ಣಗೊಳಿಸುವಂತೆ ಒತ್ತಾಯಿಸಿ ನೈಜ ಸಮಸ್ಯೆಗಳ ಕುರಿತು ಬೆಳಕನ್ನ ಚೆಲ್ಲಿದರು. ಸಭೆಯಲ್ಲಿ ಗ್ರಾಮಸ್ಥರಿಂದ ಅಹವಾಲನ್ನ ಈ ವೇಳೆ ಸ್ವೀಕರಿಸಲಾಯಿತು.
ನಾವು ಬಂದಿದ್ದೀವಿ ಅದಕ್ಕ ಮುಂದೆ.
ಹೌದು ಹೌದು ಸರ್. ಐದು ದಿನ ಐದು ದಿನ ಏನೈತೆ ಅವರು ಕ್ಷೇತ್ರ ಕಾಲ.
ಅದೇ ಇದ್ರಂಗ ಮುಂದಕ್ಕೆ ಹೋಗಿತ್ರಿ, ಆಮೇಲೆ ಮಾಡೋಣ ಅಂತ ಅಂದ್ರಿ, ಹೊಳ್ಳಿ ನಮ್ ಗಮನಕ್ಕೆ ಬರ್ಲಾರ ಆಗಿತ್ರಿ, ಅದಕ್ಕೆ ಕೇಳಿದ್ವಿ.
ಹೌದು ಹೌದು ಇಲ್ಲ ಇಲ್ಲ ಸರ್, ಅವ್ರು ಏನ್ ಮಾಡಿದ್ರು, ಐದು ದಿನ ಏನ್ ಕ್ಷೇತ್ರ ಭೇಟಿ ಮಾಡಿದ್ರಲ್ಲ, ಅದ್ರ ಮೇಲೆ ಅವ್ರು ಟ್ರಾನ್ಸ್ಫರ್ ಆದ ಸಂಬಂಧ ಏನ್ ಮಾಡಿದ್ರು, ರಿಪೋರ್ಟ್ ವರದಿ ಸಲ್ಲಿಸಿ ಹೋಗಿದ್ದಾರೆ ತಾಲೂಕು ಪಂಚಾಯತಿಗೆ. ನಮ್ಗೆ ಗ್ರಾಮ ಪಂಚಾಯತಿಗೆ ವರದಿ ಐತಿ ಸರ್. ತಮ್ಗೆ ಬೇಕಾದ್ರೆ ಅದು ವರದಿ ನಾವು ಜೆರಾಕ್ಸ್ ಕೊಡ್ತೀವಿ. ಪಂಚಾಯತಿ ವ್ಯಾಪ್ತಿದವ್ರು ಅದಾರ ಅವ್ರು.
ಅಲ್ಲ.
ಒಂದ್ ವೇಳೆ ಹಚ್ಕೊಂಡು ಬೆಳೆ ಸರಿಯಾಗಿ ಬರ್ಲಿಲ್ಲ ಅಂದ್ರೆ ಮತ್ತೊಂದ್ ಏನಾರ ಡಿಸಿಷನ್ ಮಾಡಕ್ ಬರ್ತೈತಿ. ಮತ್ತೆ ಅವ್ರು ಹಚ್ಕೊಳ್ಳೋದನ್ನ ಬೀಳ್ತದಂದ್ರೆ ಏನ್ ಅನಿವಾರ್ಯ, ಏನ್ ಮಾಡ್ಲಕ್ ಬರಂಗಿಲ್ಲ. ಅದಕ್ಕೆ ಹಚ್ಕೊಂಡಿದ್ರು ಸರ್, ಸರಿಯಾಗಿ ಬಂದಿಲ್ಲ ಏನಾರ.
ಸರ, ರೇಷ್ಮೆ ಮಾಡಿದ್ದು ಕರೆ ರೀ.
ಹಾ, ಮಾಡಿದ.
ಪೇಮೆಂಟ್ ಮಾಡ್ಯಾರ ಮೊದಲಾರ ಮಾಡಿಂದ ಇದು ಮಾಡ್ಕೇಸಿ ಈ ವರ್ಷ ತೆಗ್ದಿದ್ದಾನ್ರಿ ಅವ್ರು.
ಹಾ ಹಾ
ಆ ಶೆಡ್ ಸತ್ಯಕ್ಕೆ ಮಾಡಿದ್ದೇನೆ ರೀ ಅವ್ರು.
ಹಾ ಹಾ
ಶೆಡ್ ಇನ್ನೂ ಇದೆ ರೀ, ಆದ್ರೆ ಇದನ್ನ ಉಳ್ದದ್ದೇನೈತೆ ಅದನ್ನ ತೆಗೆದು ಕೇಸಿ ಚಿಲ್ಲಿ ಮಾಡಿದಾನೆ.
ಮತ್ತೆ ಇದಕ್ಕೆ ಹೆಂಗ್ ಮಾಡೋದು ಸರ್ ಈಗ? ಈಗ ಅವರು ನೀವು ಇಲಾಖೆದವರು ಪೇಮೆಂಟ್ ಮಾಡುವಾಗ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರೈತರು ರೇಷ್ಮೆ ಅಳವಡಿಸಿದ್ದು ನಿಜ ಐತಿ.
ಇಲ್ಲ ಸರ್.
ರೇಷ್- ರೇಷ್ಮೆ ಹಿಡುವಳಿ ಸರಿಯಾಗಿ ಬರ್ಲಿಲ್ಲ ಕಾರಣ ಅವರು ಒಂದ್ ವರ್ಷ ಯಾಕೆ ವೇಸ್ಟ್ ಮಾಡ್ಕೊಳ್ಳೋ ಕೆಲಸ ತೆಗೆದ್ಬಿಟ್ಟು ಬೇರೆ ಬೆಳೆಯನ್ನ ಅವ್ರಿಗೆ ತಕ್ಕಂತ ಬೆಳೆ, ಅನುಕೂಲ ತಕ್ಕಂತ ಬೆಳೆಯನ್ನ ಬೆಳೆದಿದ್ದಾರೆ.
ಅಥವಾ ರೈತರಿಗೆ ಸಂಬಂಧಪಟ್ಟಂಗ ಅಥವಾ ಸರ್ಕಾರದಿಂದ ಆಗಿರ್ತಕ್ಕಂಥದ್ದು. ಇವತ್ತು ನೋಡ್ರಿ, ಇವತ್ತು ಆ, ತೊಗರಿ ವಿಚಾರ ಬಂದಾಗ ಸಾಕಷ್ಟು ಬೆಳೆ ಹಾನಿ ಆಗೈತೆ. ಆಮೇಲೆ ಮ್, ಈಗ ಪ್ರಕೃತಿ ವಿಕೋಪದ ವಿಚಾರವಾಗಿ ಈಗ ಇದು ಬಂದು ಎಲ್ಲ ಕಾಪೆಲ್ಲ ಉದುರಿ ಹೋಗಿ ಸರಿಯಾಗಿ ಮಳೆ ಈ ವಿಷಯವಾಗಿ ತಾವು ಸ್ವಲ್ಪ ಅದನ್ನ ಗಮನಕ್ಕೆ ತಗೊಂಡು ಇನ್ಶೂರೆನ್ಸ್ ಕಂಪನಿಯವರಿಗೆ ಮತ್ತೆ ಇದು ಮಾಡ್ಕೊಂಡು ಸರಿಯಾಗಿ ಮಾಡುವಂತ ವ್ಯವಸ್ಥೆ.
ಸರ್, ಕೃಷಿ ಇಲಾಖೆಯಿಂದ ಮೂವತ್ತನೇ ಡೇಟು ಲಾಸ್ಟ್ ಕೊಟ್ಟಿದ್ದೀವಿ ನಾವು. ಮ್ಯಾಕ್ಸಿಮಮ್ ರೈತರು ತಂದು ಕೊಟ್ಟಿದಾರ. ಮತ್ತೆ ಕೆಲವೊಬ್ರು ಕೊಡ್ಲಾರ್ದಕ್ಕೆ ಮತ್ತೆ ಡೇಟ್ ಎಕ್ಸ್ಟೆಂಡ್ ಮಾಡಿದೀವಿ. ಅದಕ್ಕೆ ಇನ್ನೂ ವಿಮಾ ಕಟ್ಟಿದವ್ರು ಯಾರಾದ್ರೂ ರೈತರಿದ್ರೆ ಇನ್ನೂ ತಂದು ಕೊಡ್ರಿ ನೀವು. ವಿಮಾ ಕಟ್ಟಿದ ರಸೀದಿ, ಆಮೇಲೆ ಜಿ ಪಿ ಎಸ್ ಫೋಟೋ ಕೊಬ್ಬರಿದ್ದು ಇನ್ನೂ ತಂದು ಕೊಡ್ರಿ. ಇನ್ನೂ ಅವಕಾಶವನ್ನು ಕಲ್ಪಿಸಿದ.
ರೈತರು ತೊಗರಿ ಹರ್ಕೊಂಡು ಹೋಗ್ಯದ. ಈಗ ನೀವು ಅಧಿಕಾರಿಗಳಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಬೇಕು.
ಇನ್ಶೂರೆನ್ಸ್ ಅಲ್ಲ, ಇನ್ಶೂರೆನ್ಸ್ ಮಾಡಿದ್ರೆ ಸರ ಹೇಳ.
ಕೇಳ್ರಿ, ಇಲ್ಲಿ ಕೇಳ್ರಿ, ಕಂದಾಯ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಇನ್ನೊಂದು ಏನು ಈ ಈ ತಲಾಟಿಯವರು, ನೀವು ಹೆಡ್ ಕ್ವಾರ್ಟರ್ದಲ್ಲಿ ಇರ್ಬೇಕಂತೇನಿಲ್ಲ, ಎಲ್ಲಿ ನಾ ಮುದ್ದೇಬಿಹಾಳದಲ್ಲಿ ಇರ್ಬೇಕಂತೇನಿಲ್ಲ.
ಹೌದು.
ನೀವು ರೈತರ ಹೊಲಗಳಿಗೆ ಬರ್ಬೇಕು. ನೀವು ಎಷ್ಟು ಸರಿ ವಿಸಿಟ್ ಮಾಡ್ತೀರಿ? ಕೃಷಿ ಅಧಿಕಾರಿಗಳು ಎಷ್ಟು ಸಲ ವಿಸಿಟ್ ಮಾಡ್ತೀರಿ? ಈ ತೋಟಗಾರಿಕೆ ಅಧಿಕಾರಿಗಳು ಎಷ್ಟು ಸರಿ ವಿಸಿಟ್ ಮಾಡ್ತೀರಿ? ಮತ್ತು ಈ ತಲಾಟಿ ಅವರು ಎಷ್ಟು ಸರಿ ವಿಸಿಟ್ ಮಾಡ್ತೀರಿ? ತಲಾಟಿ ಅವರು ಇವ್ರು ಮುರಾಳ ಸಾಸದವ್ರು ಬಂದಾರ, ಆ ಗೋನಾಳಕ್ ಒಗ್ರಾಣಿ ಸಾಸದವ್ರು ಬೇಕು, ಅವ್ರು ಎಲ್ಲಿದಾರ? ಅವ್ರು ಬಂದಿಲ್ಲ. ಹಿಂಗಾಗಿ ನೀವು ಸರ್ಕಾರ ಇವತ್ತು ಏನ್ ಹಾಕಿದೆ ಅಂದ್ರೆ ಸರ್ಕಾರ ಕಡೆ ಹಳ್ಳಿ ಕಡೆ ಅಂತ ಐತಿ. ಇವಾಗ ಗ್ರಾಮ ಸಭೆ ಇರ್ತಕ್ಕಂಥ ಉದ್ದೇಶ ಏನು? ಎಲ್ಲಾ ಇಲಾಖೆಯವರು ಬರ್ಬೇಕು. ನಿಮ್ಮಲ್ಲಿ ನಿಮ್ಮ ಮಾಹಿತಿಗಳನ್ನ ಎಲ್ಲಾ ಗ್ರಾಮಸ್ಥರಿಗೆ ಮತ್ತು ಪ್ರತಿಯೊಬ್ಬ ಜನರಿಗೆ ನಿಮ್ಮ ಇಲಾಖೆಯಿಂದ ಯಾವ ರೀತಿ ಯೋಜನೆಗಳದಾವ, ಯಾವ ರೀತಿ ತಲುಪಿಸ್ಬೇಕಂತಕ್ಕಂಥ ಮಾಹಿತಿಯನ್ನ ನೀವು ಸಭೆಗಳಿಗೆ ಕೊಡ್ಬೇಕು. ಆ ಬಕೆಟ್ಗಳೆಲ್ಲ
ಎಲ್ಲಾ ಗ್ರಾಮಗಳಿಗೆ ಮನೆ ಮನೆಗಳೇ ಹೋಗಿ ಹಿಂಗ ಹಂಚಿಗೆ ಮಾಡಿ ಬಂದಿವಿ. ಹಸಿ ಕಸ ಒಣ ಕಸ ಅಂತ ಪ್ರತಿ ಕುಟುಂಬಗಳಿಗೆ ಎರಡು ಬಕೆಟ್ಗಳನ್ನ ಹಂಚಿಗೆ ಮಾಡಿ ಬಿಟ್ಟು ಬಂದೀವಿ.
ಹಾ ಹಾ ಸರ್, ಆ ಎಷ್ಟು ಗ್ರಾಮಗಳಿಂದ ನಿಮ್ ಗಾಡಿ ಏನೈತಲ್ಲ ಸರ್, ಇಲ್ಲಿ ಎಷ್ಟು ಲೋಡ್ ತಗೊಂಡ್ಬಂದ್ರು ಸರ್?
ಹಾ ಸರ್. ಹಾ ಸರ್. ಸರ್, ಲೋಡ್ ತಗೊಂಡ್ ಬರ್ಬೇಕಂದ್ರೆ ನಮ್ದು ಎಸ್ ಡಬ್ಲ್ಯೂ ಘಟಕ ಇನ್ನೂ ಪೂರ್ಣ ಆಗಿಲ್ಲ. ಅದು ಪಿ ಐ ಡಿ ಅವ್ರದ್ದು ಕಾಂಟ್ರಾಕ್ಟ್ ಇದು ಇದು ಆಗಿದೆ.
ಹಾ ಹಾ ಸರ್,
ಅವ್ರದ್ದು ಏನೋ ಪರ್ಸನಲ್ ಪ್ರಾಬ್ಲಮ್ ಇಂದ ಬರೋದಾಗಿಲ್ಲ.
ಹಾ ಸರ್,
ನಾ ಅದಕ್ಕೆ ಟೆಂಡರ್ ಕ್ಲೋಸ್ ಮಾಡಕ್ ನಮ್ಮ ಆಫೀಸಿಂದ ಆಲ್ರೆಡಿ ಲೆಟರ್ ಬರ್ದಿದ್ದೀನಿ.
ಹಾ ಸರ್,
ಅದನ್ನ ಒಳ್ಳೆ ರೀಟೆಂಡರ್ ಕರೆಸಿ ಮತ್ತೆ ಒಳ್ಳೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ.
ಸರಿ ಸರ್. ಈಗ ಇನ್ನೂ ಕಾಮಗಾರಿ ಪೂರ್ಣ ಆಗಿಲ್ಲ, ಆಲ್ರೆಡಿ ಬಕೆಟ್ ಡಿಸ್ಟ್ರಿಬ್ಯೂಟ್ ಆಗಿಬಿಟ್ಟಿದಾವ, ಬಕೆಟ್ಗಳು ಸಿಗೋದಿಲ್ಲ ಒಳ್ಳೆ.
ಹೌದು.
ಮತ್ತೆ ಹೆಂಗ್ ತರೋರು ನೀವು? ಸಂಬಂಧಪಟ್ಟ ಇಲಾಖೆಗಳಿಗೆ ಲೆಟರ್ ಫಾರ್ವರ್ಡ್ ಮಾಡಿದ್ರಿ ಇಲ್ಲಿವರೆಗೂ?
ಸರ್ ನೋಡ್ರಿ, ನಮ್ಮಲ್ಲಿ ಲೆಟರ್ ಎರಡು ರಸ್ತೆಗಳು ನಮ್ಗ ಲೆಟರ್ ಬಂದು ತಾಲೂಕು ಪಂಚಾಯತಿಯಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಜೋಡಿ ಮಾತಾಡಿ ಎರಡು ರಸ್ತೆಗಳನ್ನು ನಾವು ಮರು ಹಾಕಿಸಿದ್ವಿ. ಏನು ನಮ್ಮಲ್ಲಿ ಅನುದಾನ ಇತ್ತಲ್ಲ, ಒಂದ್ ಎರಡು ಲಕ್ಷ ಒಂದ್ ಒಂದ್ ಲಕ್ಷ ಅಮೌಂಟ್ ಇತ್ತು. ಒಂದೊಂದು ಲಕ್ಷದ ಎರಡು ವರ್ಕ್ಗಳನ್ನ ನಾವು ಕಾಮಗಾರಿಗಳನ್ನ ರಿಗರ್ಸ್ ಹಾಕಿ ಇದು ಮಾಡಿದ್ವಿ. ಇನ್ನು ಉಳಿದಿದ್ದು ಯಾವ ಲೆಟರ್ ನಾವು ಇಲಾಖೆಗೆ ಬಂದಿದ್ದು ಆಲ್ಮೋಸ್ಟ್ ಒಂದು ನಾಲ್ಕೈದು ಕಾಮಗಾರಿಗಳನ್ನ ಟಿ ಪಿ ಫಾರ್ವರ್ಡ್ ಮಾಡಿ.
ಕ್ಷೇತ್ರಕ್ಕೆ ಅದೇ ಜಂಗ್ ಮರಳಕ್ಕೆ ಯಾವ ತರ ಮಳೆ ಆಗ್ಯದ ಅಂದ್ರೆ ಹೊಲದಲ್ಲಿ ತೊಗರಿ ತೇಲಾಡುವಂತ ಪರಿಸ್ಥಿತಿ ಒಳಗೆ ಮಳೆ ಆಗ್ಯದ. ಇಲ್ಲೇ ಹಿರೇಮುರಾಳ ಆರ್ಯಮುರಾಳ ಸ್ವಲ್ಪ ಕಡಿಮೆ ಆಗ್ಯದ. ಎಲ್ಲಾ ಸದಸ್ಯರು, ಎಲ್ಲಾ ಅಧಿಕಾರಿಗಳು, ನೀವೆಲ್ಲ ರೈತರ ಮಕ್ಕಳಿದ್ರಿ. ಈಗ ಮ್ಯಾಗ ಹೋಗಿ ನೀವು ಮೇಲಾಧಿಕಾರಿಗಳಾಗಿರ್ಬೋದು, ನೀವು ನಿಜವಾಗಿ ರೈತರ ಮಕ್ಕಳು. ಒಂದ್ ಸ್ವಲ್ಪ ಹೊಲದಲ್ಲಿ ಹೋಗಿ ನೋಡಿದ್ರೆ ಕಣ್ಣೀರ್ ಬರ್ತಾವ. ಯಾಕಂದ್ರೆ ಅಧಿಕಾರಿ ಇರೋದು ಐದು ವರ್ಷ, ನಿಮ್ಗೆ ನೌಕರಿ ಇರೋದು ಐವತ್ತು ವರ್ಷ.
ನಿಮ್ಮ ಅಧಿಕಾರದೊಳಗೆ ಒಂದ್ ಹತ್ತಿಪ್ಪತ್ತು ರೈತರಿಗೆ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಮುಂದಿನ ದಿನಮಾನದೊಳಗೆ ನಿಮ್ಗೆ ಚಲೋ ರೀತಿ ಒಳಗೆ ನೀವು ಸುಗಮವಾಗಿ ನಿಮ್ಮ ಆರಾಮ ಆರೋಗ್ಯ ಆರಾಮ ಇರ್ತದಂತ ನಾ ಹೇಳ್ತೀನಿ.
ಅದಾವು.
ಈಗ ಎಷ್ಟು ಫೈಲ್ ಅದಾವ ನೋಡ್ತೀನಿ ರೀ.
ಹಾನ್
ಅವು ಒಂದ್ ವೇಳೆ ಕಾಮಗಾರಿ ಕ್ಲೋಸ್ ಆಗಿರ್ಲಿಲ್ಲ ಅಂದ್ರೆ ಅದೇನು ಪ್ರೊಸೀಜರ್ ಅದನ್ನ ಮಾಡ್ಕೋತೀವಿ ನಾವು.
ಹಾನ್ ಸರ, ಕಾಮ್ ಸ ಇದು ಹೇಳ್ಬೇಡ್ರಿ, ಕ- ಕಾಮಗಾರಿ ಕ್ಲೋಸ್ ಆಗುವವು ವರ್ಷಕ್ ವರ್ಷಕ್ಕ.
ಹಾ ಹ್ಮ್
ಈಗ ಹೆಂಗ ಇರ್ತಾವು?
ಹಾ ಹಾ ಹಾ
ನೀವು ಆ ಇಮೇಜ್ ಬ್ಯಾಡ್ರಿ, ಅವು ಕ್ಲೋಸ್ ಆಗ್ಯಾವು. ಆದ್ರೆ ಯಾಕೆ ಆಗ್ಯಾವ ಅನ್ನೋದ ನಾವು ನಿಮ್ ಪ- ಪ್ರಶ್ನೆ ಕೇಳೋದು. ಎಲ್ಲಾ ಪಿ ಡಿ ಅವ್ರನ್ನೆದ್ರಿ ಫೈಲ್ ಫೈನಲ್ ಆಗಿದ್ದು ಹಚ್ಚಿವಲ್ಲ,
ಈಗ ಆಯ್ತು ಸರ್, ತಾವು ಹೇಳಿದಂಗ ನಾ ಓಕೆ ಓಕೆ ಈಗ ಆ ಪೀರಿಯಡ್ನಾಗ ಯಾರ ಈಗೆಲ್ಲ ನೀವು ಒಂದೊಂದು ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ.
ಅದು ನಮ್ ಕೆಲಸ ಅಲ್ಲ, ನಿಮ್ದು ಇಂಜಿನಿಯರ್ದು. ಮತ್ತು ಈಗ ರಸ್ತಾ ಮಾಡ್ಯಾರ್ರಿ ರೈತರು ಎಲ್ಲಾ ಕೂಡಿ, ಆ ಅದನ್ನ ಕಟ್ರಿ. ನೀವು ಯಾವ್ದ್ರಾಗ ಹಾಕಿ ಕೊಡ್ತೀರಿ ನೋಡ್ರಿ. ಹಾ,
ಈಗ ತಾವು ಉದಾಹರಣೆಗೆ ಐದು ಲಕ್ಷ ರೂಪಾಯಿ ಕಾಮಗಾರಿ ರಸ್ತಾ ಮಾಡಿರ್ತೀರಿ.
ಹೌದ್ರಿ,
ಈಗ ಒಂದ್ ಲಕ್ಷ ದೇಡ್ ಲಕ್ಷ ಎರಡ್ ಲಕ್ಷ ಪೇಮೆಂಟ್ ಆಗಿ ಕಾಮಗಾರಿ ಕ್ಲೋಸ್ ಆಗಿದೆ ಅಂತ ಹೇಳ್ತೀರಿ.
ಹೌದ್ರಿ, ಹೌದ್ ಸರ್.
ಈಗ ಅದನ್ನ ನೋಡ್ಬೇಕಾಗತ್ತ, ನೀವು ಕಾಮಗಾರಿ ಎಷ್ಟು ಮಾಡಿರಿ ಎಷ್ಟು ಬಾಕಿ ಐತಿ ಏನ್ರಿ ನೋಡ್ಬೇಕಾಗತ್ತ.
ನೋಡ್ರಿಲ್ಲ, ಮತ್ ಹತ್ ಸಲ ಕರೆದಿವ್ರಿ, ಎಲ್ಲಾ ಎಲ್ಲರೂ ಹತ್ ಸಲ ಕರೆದಿರಿ ನಿಮ್ಗೆ.
ಅದಕ್ಕ ಒಂದ್ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ
ನೀರಿಗೆ ಹರಿದು ಹೋಗಲ್ರ ಸರ ರಸ್ತಾ? ಮರ್ಮ ಹಾಕಂತೀರಿ, ಮರ್ಮ ಉಳಿತೈತೆ.
ಹಾ ಈಗ ಒಂದ್ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ನಾನು
ಅದು ಕೃಷಿ ಹೊಂಡ ಮುಚ್ಚೈತೆ ಅಂತ ಹೇಳಿದ್ರಿ ಈಗ. ಅಲ್ರಿ, ಕೃಷಿ ಹೊಂಡನ ತೆಗ್ದಿದ್ದ ಮುಚ್ಚುತ್ತಂತ ರಸ್ತಾ.
ಅರಸನಾಳದಿಂದ ನೆರೆಬೆಂಚಿಗೆ ಹೋಗುವ ರಸ್ತೆದು ಆ, ರಸ್ತೆ ಅಭಿವೃದ್ಧೀಕರಣ ಅಂತೇಳಿ ಒಂದು ನೀವೇನಪ್ಪ ಅಂದ್ರೆ ನರೇಗಾದೊಳಗ ಒಂದು ಕಾಮಗಾರಿ ಇಟ್ಟಿದ್ರಿ. ಆ ಕೆಲಸ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ದಿಢೀರ್ನ ಮಾಡಿ ಮುಗಿಸ್ಬೇಕಂತ ಕೂಡ ಆ ವಾರ್ಡ ಸ ಆ ವಾರ್ಡಿನ ಒಬ್ಬರು ಸದಸ್ಯರು ಕೂಡ ದಯವಿಟ್ಟು ಅದನ್ನ ನೀವೇನಾರ ಮಾಡಿ ಅದನ್ನ ಮಾ- ರಸ್ತೆ ಮುಗಿಸ್ಕೊಡ್ರಿ ಅಂತ ಹೇಳಿದ್ರು. ನಾವೆಲ್ಲ ಏನಪ್ಪ ಅಂದ್ರೆ ನಮ್ಗೆ ನಮ್ಮ ಆರ್ಥಿಕ ಸಹಾಯದಿಂದ ನಾವು ಕೆಲಸ ಮಾಡಿ ಮುಗಿಸಿದ್ವಿ. ಆ ಫೈಲನ್ನು ಕೂಡ ಪಂಚಾಯತಿ ಒಳಗೆ ಕೊಟ್ಟು ಅದ್ರ ಮುಂದೆ ಅದ್ರ ಬಿಲ್ ನಮ್ಗೆ ಏನಪ್ಪ ಅಂದ್ರೆ ಪಾವತಿ ಮಾಡ್ರಿ ಅಂದ್ರು ಕೂಡ ಯಾರು ಅದನ್ನ ನಿರ್ಲಕ್ಷ್ಯ ಮಾಡಿ ಕೈಲೇ ದುಡ್ಡು ಹಾಕ್ಸಿ ಆ ಕೆಲಸ ತಗೊಂಡು ಬೇಡ, ಅದು ಕಾಮಗಾರಿ ಕ್ಲೋಸ್ ಆಗ್ಯದ ಅಂದ್ರೂ ಕೂಡ ಮುಂದುವರೆದ ಕಾಮಗಾರಿ ಅಂತ ಇಡಬಹುದಾಗಿತ್ತು. ಬೇಡ, ಹೊಸದಾದ ಒಂದು ಹೆಸರನ್ನು ಕೊಟ್ಟರೆ ಆ- ಆ- ಆ ವ್ಯಕ್ತಿಗೆ ಆ ದುಡ್ಡನ್ನು ನೀವು ಭರಿಸಬಹುದಾಗಿತ್ತು. ಈ ರೀತಿ ಮ- ಒಂದು ಉದಾಹರಣೆಗೆ ಸರ್, ನಮ್ಮ ಹೊಲದಲ್ಲಿ ಒಂದು ಕೃಷಿ ಹೊಂಡ ಇತ್ತು ಇತ್ತು ಅರ್ಧ ಬಿಲ್ ಆಯ್ತು, ಅರ್ಧ ಬಿಲ್ ಆಗ್ಲಿಲ್ಲ.
ಸರ್ ಒಂದ್ ಒಂದ್ ಒಂದ್
ಲಾಸ್ಟಿಗೆ ಮಿಕ್ಕಿ ಏನ್ ಮಾಡಿದೀವಪ್ಪ ಅಂದ್ರೆ ನಾವೇ ಕೃಷಿ ಹೊಂಡ ಏನಪ್ಪ ಅಂದ್ರೆ ಮುಂದ್ ಮಳೆ ಬಂದ್ ಮಳೆ ಬಂದ್ ಮುಚ್ಚಿ ಹೋಗ್ಬಿಡ್ತದ. ಅಂದ್ರೆ ಅದನ್ನ ಏಸ್ ವರ್ಷ ಅಂತ ನಾವು ಕಾದಿಟ್ಕೊಳಕ್ಕಾಗುತ್ತ? ಮಳೆ ಬಂದಾಗ ಮುಚ್ಚೋದಿಲ್ಲ. ಮತ್ತೆ ಹೊಳ್ಳೊಬ್ರು ಏನಂದ್ರೆ ಏ ಇಲ್ಲ ಅದು.
ಹೊಕ್ರಾಣಿತನ ಪೂರ್ಣ ಸಿಕ್ಕಾಪಟ್ಟೆ ದೊಡ್ಡ ಒಂದು ಏನಪ್ಪ ರೈತ ಸಂಪರ್ಕ ಕೇಂದ್ರ ಆಗಿರೋದ. ಇಲ್ಲಿ ನಾವು ಹಿರೇಮಳಕ್ಕೊಂದು ನಮ್ಮ ರೈತ ಸಂಪರ್ಕ ಕೇಂದ್ರ ಆಗ್ಬೇಕು ಅನ್ನೋ ಒಂದು ವಿಚಾರದೊಳಗ ಎಮ್ ಎಲ್ ಎ ಜೊತೆ ಮಾತಾಡ್ಬೇಕಾಗಿತ್ತು. ಇವತ್ತು ಅವರು ಸೆಷನ್ ಇರೋದ್ರಿಂದ ಬೆಳಗಾವಿ ಹೋಗಿರ್ಬೋದು. ಅದಕ್ಕೆ ಉಳ್ಕೆದ ಅಧಿಕಾರಿಗಳು ಬರ್ಬೇಕಾಗಿತ್ತು. ಅದಕ್ಕೆ ದಯಮಾಡಿ ಏನೈತಿ ರೈತರಿಗೆ ಅನುಕೂಲ ಆಗುವಂಗ ಯಾವುದೇ ಸರ್ಕಾರದ ಯೋಜನೆಗಳು ಇರ್ಬೋದು, ಹೇಳೋದಿರ್ಬೋದು, ಕೇಳಿರ್ಬೋದು, ನೀವು ಎರಡು ದಿವಸ ಈ ಪಂಚಾಯತಿ ಹೆಡ್ ಕ್ವಾರ್ಟರ್ ಬಂದ್ರಪ್ಪ ಅಂದ್ರೆ ಹೇಳೋದು ಮತ್ತೆ ಬಂದು.
ಯಾಕೆ ಈಗ ಏನಿದೆ, ಇನ್ಶೂರೆನ್ಸ್ ಕಂಪಲ್ಸರಿ ಮಾಡ್ರಂತ ನಾವು ಮೊದಲೇ ಇದು ಮಾಡ್ತೀವಿ ಸರ್. ಮುಂಗಾರಿ ಜೂನ್ದೊಳಗೆ ಸ್ಟಾರ್ಟ್ ಆಯ್ತಂದ್ರ ತೊಗರಿಗೆ ಕಂಪಲ್ಸರಿ ಇನ್ಶೂರೆನ್ಸ್ ಮಾಡಿಸಿದ್ರೆ ಈ ಟೈಪ್ ಪ್ರಕೃತಿ ವಿಕೋಪ ಆದಾಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ರೈತರೇ ನೀವು ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಫೋನ್ ಮಾಡಿದ್ರೆ ಅವರೇ ಬಂದು ಅದು ಪರಿಹಾರ ಬೇರೆ ಇದೆ ಸರ್, ಇನ್ಶೂರೆನ್ಸ್ ಬೇರೆ ಇದೆ. ನೀವ್ ಹೇಳೋದು ನಾವು ತಲಾಟಿಯವರು ಜಂಟಿಯಾಗಿ ಸರ್ವೆ ಮಾಡ್ತೀವೋ ಅದು ಬೇರೆ ಸರ್. ಟೂ ವೇ ಇದಾವೆ ಸರ್.
ಒಂದ್ ನಿಮಿಷ, ಇನ್ಸೂರೆನ್ಸ್ ಕಟ್ಕೋರಿ ಅಂತೇಳಿ ರೈತರಿಗೆ ನೀವೆಲ್ಲಿ ಅವೇರ್ನೆಸ್ ಮೂಡಿಸ್ತೀರಿ?
ಇಲ್ಲ ಸರ್, ಇದು ಇನ್ಶೂರೆನ್ಸ್ ಬಂದು ಐದಾರು ವರ್ಷ ಆಯ್ತು. ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಅವೇರ್ನೆಸ್ ಇದೆ.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ.
ಎರಡನೇ ಕೇಂದ್ರಿ ನೀವು ಪ್ರೊಸೀಜರ್ ಒಂದ್ಸಲ ನಮ್ಮ ವರ್ಕರ್ ಕೈ ಕೊಡ್ರಿ, ಅದನ್ನ ನಾವು ನೋಡ್ತೀವಿ, ನೋಡಿ ನಮ್ಮ ಇಲಾಖೆಯವ್ರ ಜೊತೆ ಮಾತಾಡ್ತೀವಿ.
ಟೈಲ್ಸ್ ಹಾಕಾಕ ಒಂದ್ ತಿಂಗ್ ಟೈಮ್ ಬೇಕೇನ್ರಿ ಸರ್ ನಿಮ್ಗೆ?
ಟೈಲ್ಸ್ ಅಂತಲ್ಲ, ಅದಕ್ಕೆ ಪಿ ಒ ಪಿ ಅದ ರೀ.
ಎಷ್ಟು ವರ್ಷಕ್ಕೆ ಮಾಡ್ಕೊಡ್ಬೇಕಂತ ಐತ್ರಿ?
ಒಂದು ತಿಂಗಳದ ಮಾಡಿ ಮುಗಿಸ್ತೀವಿ.
ಮೂವತ್ ದಿನ ಬೇಕ್ರಿ?
ಒಂದ್ ತಿಂಗಳು.
ತಿಂಗಳದಾಗ ಆಗಿಲ್ಲ ಅಂದ್ರೆ ಯಾರ ಮೇಲೆ ಆಕ್ಷನ್ ತಗೊಳ್ರಿ?
ಲೆಟರ್ ಕೊಡ್ರಿ ಒಂದು.
ಆಯ್ತ್ರಿ.
ಅವ್ರ ಇಲಾಖೆ ಮುಂದೆ ಕುಂದ್ರಿ, ಇಲ್ಲ ಹೋಗ್ತೀರಿ. ಅವ್ರ ಇಲಾಖೆ ಮುಂದೆ ಕುಂದ್ರಿ.
ಆಯ್ತು. ಆಕಿ ಎಂದ ಜಾಯಿನ್ ಆಗಿ ಅಂದ್ಲಿಂದ ಅಂಗನವಾಡಿ ಇಲ್ಲ ಅವ್ರಿಗೆ. ಎಷ್ಟ್ ಸಮಸ್ಯೆ ಆಗ್ತದ್ರಿ? ಆ ಒಂದ್ ಮಕ್ಳು ಹೋಗಲ್ಲ, ಒಂದ್ ಏನಿಲ್ಲ, ಒಂದ್ ಗುಡ್ಸಲ್ ಅಂತದ ಮನಿ ಇಟ್ಕೊಂತಾರ, ಅಲ್ಲಿ ಕೇಂದ್ರ ಇಲ್ಲ, ಮಕ್ಳು ಬರುದಿಲ್ಲ. ಆ ಬಾಡಿಗೆ ಕೊಡ್ಬೇಕು ತಿಂಗಳ. ಯಾರು ಬಾಡಿಗೆ ಕೊಡ್ತಾರ್ರಿ? ಬಾಡಿಗೆ ಕೊಡ್ಬೇಕು. ನಮ್ಮ ಇಲಾಖೆಲಿಂದ ವರ್ಷಕ್ಕೊಂದ್ ಬಾಡಿಗೆ ಕೊಡ್ತಾರ, ವೈಕೊಂದ್ರು ಕೊಡಲ್ಲ ನಮ್ಮ ಇಲಾಖೆಲಿಂದ. ಆ ವರ್ಕರ್ ಸಮಸ್ಯೆಗಳನ್ನ ಒಂದಿಷ್ಟು ಗಮನ ಕೊಡ್ಬೇಕು.
ಸರ್, ಉದಾಹರಣೆ ಅದ್ರದ್ದು ಅದ್ರದ್ದು ಉತ್ತರ ಕೊಡ್ರಿ ಒಂದಿಟ್ಟು. ಮೋಸ್ಟ್ಲಿ ಎಷ್ಟು ವರ್ಷಕ್ಕೆ ಮಾಡ್ತಾರೆ? ಹದಿನೈದು ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ತಾರೆ, ಅರವತ್ತು ವರ್ಷಕ್ಕೆ ಹಾಕ್ತಾರೆ ನೋಡ್ರಿ, ಸ್ವಲ್ಪ ಲೆಕ್ಕ ಹಾಕ್ರಿ. ರಿಟೈರ್ಮೆಂಟ್ ಆಗಿ ಹೊಂಟ್ರ ಅವರು.
ಒಂದ್ ಮನಿ ಯಜಮಾನ್ ಬಾಡಿಗೆ ಕೊಟ್ರೆ ಎಷ್ಟ್ ವರ್ಷಕ್ಕೊಂದ್ ಬಾಡಿಗೆ ಇಸ್ಕೊಂತಾನ್ರಿ? ಅದು ಇಲ್ಲಿ ನೀವೆಲ್ಲ ಬಾಡಿಗೆದಾರ, ನಾವು ಬಾಡಿಗೆದಾರ ಇದೀವಿ. ಆ ತಿಂಗಳ ಒಂದ್ ತಿಂಗಳ ಮೇಲೆ ಮೂವತ್ ದಿನ ಮೇಲೆ ಒಂದ್ ದಿನ ಹೆಚ್ಚಿಗೆ ಮನಿ ಮುಂದ್ ಬಂದ್ ಕುಂದಿರ್ತಾನ್ರಿ.
ಈಗ ಬಾಡಿಗೆ ಅದು ನಿಮ್ಮ ಇಲಾಖೆಯಿಂದ ಇದು ಮಾಡ್ತಾರೆ, ಕೊಡ್ತಿರ್ತಾರಲ್ರಿ?
ವರ್ಷಕ್ಕೊಮ್ಮೆ ಸರಿ, ಈ ವರ್ಷ ಆದ್ರೂ ಇಲ್ಲ ಇನ್ನ.
ಇಲ್ಲ ಅಲ್ಲ ಮೇಡಮ್, ಸ್ವಲ್ಪ ತಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತೊಗೊಂಬರ್ರಿ. ಈಗ ಏನೈತಿ, ಈಗ ಜಾಗ ಐತೆ ಅಂದಾರೆ. ಈಗ ನಾವು ಅವ್ರಿಗೆ ಮೊನ್ನೆ ಆ ಇಲಾಖೆಗೆ ಇವ್ರಿಗೆ ಹೇಳಿದ್ವಿ, ಜೈ ಅವ್ರಿಗೆ.
ಸರಿ, ಎರಡ್ ಸಾವಿರ ಇಪ್ಪತ್ತೈದು ಕಾಮಗಾರಿ ಒಳಗ ಅವ್ರ ಅಂಗನವಾಡಿ ಆಗ್ಲಿಲ್ಲ ಅಂದ್ರೆ ನಾವೇ ಇಲ್ಲಿ ಬಂದ್ ಕುಂದಿರ್ತೀವ್ರಿ. ಇಲ್ಲಿ ಮಕ್ಳ ತಕೊಂಡ್ ಇಲ್ಲೇ ಬಂದ್ ಕೂಡ ಅಂತ ಹೇಳ್ತೀವಿ ಎಂಬುದ್ರಿ.
ಸರಿ ಸರಿ, ನೋಡುವ, ನಾವು ಇಲಾಖೆಯಿಂದ ಕಾಮಗಾರಿ ಆಗ್ಬೇಕದು. ಅದೇನ್ ಚೆಕ್ ಬಂದಿ ನಾವು ಒಂದ್ ಎರಡ್ ಸಲ ಕೊಟ್ಟಿದ್ದೀವಿ. ಚೆಕ್ ಬಂದಿ ಕೊಟ್ಟದಾಗ.
ಹೌದ್ರಿ.
ಸಭೆಯಲ್ಲಿ ಜಂಗಮುರಾಳ ಅರೆಮುರಾಳ ಶಾಲೆಯ ಹೈಟೆಕ್ ಶೌಚಾಲಯ ನಾಮಫಲಕಕ್ಕೆ ಮೂರು ಸಾವಿರದ ಎರಡುನೂರ ನಲವತ್ತು ರೂಪಾಯಿ ಪಾವತಿಸಲಾಗಿತ್ತು. ಪರಿಶೀಲಿಸಿದಾಗ ನಾಮಫಲಕವಿರದೆ ಗೋಡೆ ಬರಹವಿದ್ದ ಕಾರಣ ಮರಳಿ ಎರಡು ಸಾವಿರದ ಐದುನೂರು ರೂಪಾಯಿಗಳನ್ನು ಭರಣ ಮಾಡಲು ಸೂಚಿಸಲಾಯಿತು. ನರೇಗಾದಲ್ಲಿ ಮೃತಪಟ್ಟ ವ್ಯಕ್ತಿ ಕಾಶಪ್ಪಗೌಡ ಪಾಟೀಲ್ ಹೆಸರಿನಲ್ಲಿ ಆರು ದಿನದ ಕೂಲಿ ಮರುಭರಣ. ನೆರಬಂಚಿಯ ದೊಡ್ಡ ಬಸಯ್ಯ ಸಂಗಯ್ಯ ಮುಖ್ಯಹಾಳ ಗ್ರಾಮ ಪಂಚಾಯಿತಿ ಡಾಟಾ ಆಪರೇಟರ್ ಕೆಲಸ ಮಾಡುತ್ತಿದ್ದು, ಇವರಿಗೆ ನರೇಗಾದಲ್ಲಿ ಹದಿನಾರು ದಿನ ಕೂಲಿ ಪಾವತಿಸಿದ್ದು ಅದನ್ನ ಮರುಭರಣ ಮಾಡಲು ಲೆಕ್ಕ ಪರಿಶೋಧಕ ಚಿದಾನಂದ್ ಕೋಲಾರಿ ಸೂಚಿಸಿದರು.
ಗ್ರಾಮ ಪಂಚಾಯತ್ನಲ್ಲಿರ್ತಕ್ಕಂಥ ಕಡತಗಳ ಪರಿಶೀಲನೆ ಮಾಡಿ ಕಾಮಗಾರಿಗಳ ಪರಿಶೀಲನೆ ಮಾಡಿ, ಜೊತೆಗೆ ಮನೆ ಮನೆ ಭೇಟಿಯನ್ನು ಕೂಡ ನಾವು ಹಮ್ಮಿಕೊಂಡಿರ್ತೀವಿ. ಇಲ್ಲಿ ಕೆಲವೊಂದು ಪ್ರಕರಣಗಳದು ಅದನ್ನ ತಮ್ಮೆಲ್ಲರ ಗಮನಕ್ಕೆ ತರಬಯಸ್ತೀನಿ. ಇಲ್ಲಿ ಏನದಂದ್ರೆ, ಒಂದು ನಾವೇನು ಕಾಮಗಾರಿ ಮಾಡಿರ್ತೀವಿ, ಆ ಕಾಮಗಾರಿಗೆ ಸಂಬಂಧಪಟ್ಟಂಗೆ ನೇಮ್ ಬೋರ್ಡ್ ಅಂತ ಇರ್ತದ. ವೈಯಕ್ತಿಕ ಕಾಮಗಾರಿ ಬೇರೆ ನೇಮ್ ಬೋರ್ಡ್ ಇರ್ತದ, ಸಮುದಾಯ ಕಾಮಗಾರಿಗೆ ಬೇರೆ ನೇಮ್ ಬೋರ್ಡ್ ಇರ್ತದ. ಅದಕ್ಕೆ ಆದಂತ ಪ್ರತ್ಯೇಕ ಹಣ ಖರ್ಚಾಕೋದಕ್ಕೆ ಅವಕಾಶ ಅದ. ಇಲ್ಲಿ ನಮ್ಮ ಎರಡು ಶಾಲೆಗಳಲ್ಲಿ ಜಂಗ್ಮುರಾಳ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಹೈಟೆಕ್ ಶೌಚಾಲಯ ಅಂತ ಹೇಳಿ ನಿರ್ಮಾಣ ಮಾಡ್ಯಾರ. ಅದಕ್ಕ ಈ ಮಾಹಿತಿ ಫಲಕಕ್ಕೆ ಏನು ನೇಮ್ ಬೋರ್ಡಿಗೆ ಸಂಬಂಧಪಟ್ಟಂಗೆ ಮೂರು ಸಾವಿರದ ಎರಡು ನೂರ ನಲ್ವತ್ತು ರೂಪಾಯಿ ಅವರು ಪಾವತಿ ಮಾಡ್ಯಾರ. ಆದ್ರ ಅಲ್ಲಿ ನಾವು ಖುದ್ದಾಗಿ ಸ್ಥಳ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಅದು ಗೋಡೆ ಬರಹ ಅದ. ಗೋಡೆ ಬರಹ ಇದ್ರ ಅಷ್ಟು ಹಣ ಖರ್ಚಾಕಕ್ ಬರಲ್ಲ. ಗೋಡೆ ಮೇಲೆ ಬರ್ಸಿದ್ರ ಬರೀ ಐನೂರು ರೂಪಾಯಿ ಮಾತ್ರ ನಾವು ಖರ್ಚಾಕ್ಬೇಕು. ಇಲ್ಲಿ ಹೆಚ್ಚುವರಿ ಹಣ ಪಾವತಿ ಮಾಡ್ಯಾರ. ಅದಕ್ಕ ಈ ಒಂದು ಆ, ಕಾಮಗಾರಿಗೆ ಸಂಬಂಧಪಟ್ಟಂಗೆ ಎರಡ್ ಸಾವಿರದ ಐನೂರು ಹೆಚ್ಚುವರಿ ಹಣ ಪಾವತಿ ಮಾಡಿರೋದ್ರಿಂದ ಅದನ್ನು ಕೂಡ ನಾವು ವಸೂಲಾತಿ ಸೂಚಿಸ್ತಾ ಇದ್ದೇವೆ. ಅದರ ಜೊತೆಗೆ ಇನ್ನೊಂದು ಅರೆಮುರಾಳ ಎಲ್ ಪಿ ಎಸ್ ಶಾಲೆಯಲ್ಲಿ ಅದು ಸೇಮ್ ಹಂಗೆ ಹೈಟೆಕ್ ಶೌಚಾಲಯ, ಇದಕ್ಕೂ ಕೂಡ ಆ, ಏನು ನಾವು ನೇಮ್ ಬೋರ್ಡ್ ಅಥವಾ ಮಾಹಿತಿ ಫಲಕ ಅಂತ ಏನ್ ಕರಿತೀವಿ, ಅದಕ್ಕೂ ಮೂರ್ ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ಪಾವತಿ ಮಾಡ್ಯಾರ. ಅದನ್ನು ಕೂಡ ಗೋಡೆ ಮೇಲೆನೆ ಆ ಮಾಹಿತಿಯನ್ನ ಬರೆದಿರೋದ್ರಿಂದ ಇಲ್ಲಿನೂ ಕೂಡ ಹೆಚ್ಚುವರಿಯಾಗಿ ಪಾವತಿಸಿದಂತ ಎರಡ್ ಸಾವಿರದ ಐನೂರುಗಳನ್ನು ಕೂಡ ನಾವು ವಸೂಲಾತಿಗೆ ಸೂಚಿಸ್ತಾ ಇದ್ದೇವೆ. ಒಂದು ದೊಡ್ಡ ಬಸಯ್ಯ ಸಂಗಯ್ಯ ಹಿರೇಮಠ ಅಂತ ಹೇಳಿ ಇದು ನಿರ್ಮಿಸಿದು. ಅವರು ಈಗಾಗಲೇ ನಮ್ಮ ಮುಖ್ಯ ಗ್ರಾಮ ಪಂಚಾಯತಿನಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನರೇಗಾದಲ್ಲಿ ಏನಿದೆ ಅಂದ್ರೆ, ಯಾರು ಕೂಲಿಕಾರ ಕೆಲಸ ಮಾಡ್ತಾ ಇರ್ತಾರ ಅಂತವ್ರಿಗೆ ಮಾತ್ರ ಕೂಲಿ ಪಾವತಿಸಕ್ಕೆ ಅವಕಾಶ ಅದ. ಈಗ ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು, ಮರಣ ಹೊಂದಿದವರು ಅಥವಾ ಯಾರೋ ಗಂಡನ ಮನೆಗೆ ಹೋಗಿರ್ತಾರ, ನಮ್ಮ ಅಂಗನವಾಡಿ ಟೀಚರು ಅಥವಾ ಕಾಲೇಜ್ ಕಲಿತಕ್ಕಂಥ ಮಕ್ಕಳು, ಇಂಥವ್ರ ಹೆಸರಲ್ಲಿ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ. ಇದನ್ನು ನಾವು ಸುಮಾರು ವರ್ಷಗಳಿಂದ ಎಂದ ನಾವಿಲ್ಲಿ ಬಂದಂತ ಸಂದರ್ಭದಲ್ಲಿ ಕೂಡ ನಾವು ನಮ್ಮೆಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿ, ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ವಿಚಾರವಾಗಿ ಹೇಳ್ತಾ ಬಂದಿದ್ದೇವೆ. ಆದ್ರೂ ಇಲ್ಲಿ ನಮ್ಮ ಕೃಷಿ ಇಲಾಖೆಯಿಂದ ಸರ್ ತಾವು ಯಾರು ಬಂದಿದ್ರೆ ಕೃಷಿ ಇಲಾಖೆಯಿಂದ ಇವರಿಗೆ ಹದಿನಾರು ದಿನಗಳ ಕೂಲಿ ಪಾವತಿ ಮಾಡ್ಯಾರ. ಅದನ್ನು ಕೂಡ ನಾವು ವಸೂಲಾತಿ ಸೂಚಿಸ್ತಾ ಇದ್ದೇವೆ ಸರ್. ಐದ್ ಸಾವಿರದ ಐವತ್ತಾರು ರೂಪಾಯಿ ವಸೂಲಾತಿ ಸೂಚಿಸ್ತಾ ಇದ್ದೇವೆ ಸರ್. ಗ್ರಾಮದಲ್ಲಿ ಕಾಶ್ಯಪಗೌಡ ಸಂಗನಗೌಡ ಪಾಟೀಲ್ ಅಂತೇಳಿ ಇವರು ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ತೀರ್ಕೊಂಡಾರ. ಇವರಿಗೆ ಆರು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹನ್ನೆರಡು ಆರು ಇಪ್ಪತ್ತ್ ಮೂರವರೆಗೆ ಆರು ದಿನಗಳ ಒಂದು ಕೂಲಿಯನ್ನು ಪಾವತಿ ಮಾಡ್ಯಾರ. ಹದಿನೆಂಟುನೂರ ತೊಂಬತ್ತಾರು ರೂಪಾಯಿ ಸತ್ತೋರಿಗೆ ಹಾಕೋದಕ್ಕೆ ಅವಕಾಶ ಇಲ್ಲ. ಇದನ್ನು ಕೂಡ ಮರಳಿ ಹದಿನೆಂಟುನೂರ ತೊಂಬತ್ತಾರು ರೂಪಾಯಿ ಸರ್ಕಾರಕ್ಕೆ ಭರಣ ಮಾಡಬೇಕು. ಇದು ನಮ್ಮ ಗ್ರಾಮ ಪಂಚಾಯತಿ ಕಾಮಗಾರಿ.
ಸವಿತಾ ಪಾಟೀಲ್ ವರದಿ ಮಂಡನೆ ಮಾಡಿದರು. ಪ್ರಾಸ್ತಾವಿಕವಾಗಿ ಚಿದಾನಂದ್ ಕೋಲಾರಿ ಮಾತನಾಡಿದರು. ಸಭೆಯಲ್ಲಿ ಒಟ್ಟು ಒಂದೂರ ತೊಂಬತ್ಮೂರು ಎನ್ಆರ್ಜಿ ಕಾಮಗಾರಿ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಇಪ್ಪತ್ತೆಂಟು ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಲಾಯಿತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ದೇವೇಂದ್ರಪ್ಪ ಬೆಳ್ಳಿಕಟ್ಟಿ, ಉಪಾಧ್ಯಕ್ಷೆ ಗುಂಡಮ್ಮ ಮುಳವಾಡ್, ನೋಡಲ್ ಅಧಿಕಾರಿ ಎಬಿ ಬಗಲಿ, ಗ್ರಾಮ ಲೆಕ್ಕಾಧಿಕಾರಿ ಸಿವಿ ಚವ್ಹಾಣ್, ತೋಟಗಾರಿಕೆ ಇಲಾಖೆಯ ವಿಲಾಸ್ ರಾಠೋಡ್, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಬಿಎಂ ಹಳ್ಳೂರ್, ಶಿಶು ಅಭಿವೃದ್ಧಿ ಮೇಲ್ವಿಚಾರಕಿ ಶಾರದಾ ಪೂಜಾರಿ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಿಂಗಣ್ಣ ಬಿರಾದರ್ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.